ಒಬ್ರು ಜ್ಯೋತಿಷ್ಯ ಹೇಳೋರು, ಏನೋ ಅವರು ಒಂದು ವ್ರತಗಳು ಹೇಳ್ತಾರೆ, ಏನೋ ಒಂದು ಹೇಳ್ತಾರೆ, ಹತ್ಕೊಂಡು ಹೆಣ್ಮಕ್ಳು ಕಣ್ಣೀರು ಹಾಕಿದಾಗ ಅವ್ರಿಗೆ ಸಾಂತ್ವನ ಹೇಳ್ತಾರೆ, ಏನೋ ಒಂದು ಅವ್ರು ಇದರಲ್ಲಿ.
ಆ ಆ ಆ
ಇವಾಗ ನನಗೆ ನಂಬಿಕೆ ಇದೆ ಅಮ್ಮ, ನಾನು ನೋಡ್ತಾ ಇದ್ದೀನಿ. ನೀನು ನಂಬಿಕೆ ಇಲ್ಲ, ನೀನು ನೋಡಲ್ಲ.
ಆ
ಹ್ಮ್
ನಾನ್ ಅಲ್ಲ ನಾನು ಅಲ್ಲ ಆ ಹ್ಮ್ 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 ಹ್ಮ್
ನಿನಗೆ ಆಯ್ತಾ? ನನಗೆ ನಂಬಿಕೆ ಇದೆ, ನನಗೆ ಜಾತಕದಲ್ಲಿ ನಂಬಿಕೆ ಇದೆ, ನನಗೆ ದೇವರಲ್ಲಿ ನಂಬಿಕೆ ಇದೆ, ನಾನು ನೋಡ್ತೀನಿ. ನಿನಗೆ ನಂಬಿಕೆ ಇಲ್ಲ, ನೀನು ನೋಡಲ್ಲ, ನೀನು ನೋಡಬೇಡ.
ಆ
ಅದನ್ನ ಯಾಕೆ ಪರ್ಟಿಕ್ಯುಲರ್ಗೆ ಆನಂದ್ ಗುರೂಜಿ ಮೋಸಗಾರ, ಅವನು ಕುತ್ಕೊಂಡು ಈ ಥರ ಜ್ಯೋತಿಷ್ಯ ಇದು ಮಾಡ್ತಾನೆ, ಭೂ ಕಬಳಿಕೆ ಮಾಡಿದಾನೆ, ಈ ಥರ ಒಂದು ಇದಕ್ಕೆ ಹೋದ್ರೆ ಎರಡು ಲಕ್ಷ ಹಾಂ ಎರಡು ಲಕ್ಷ ದುಡ್ಡು ಕೊಟ್ರೇನೆ ಅವ್ನು ಪೂಜೆಗೆ ಬರೋದು, ಹಾಂ ಅವನು ಈ ಥರ ಅವನು ಈ ಥರದ್ದು ಇದು ಮಾಡ್ಬಿಟ್ಟ, ಇಷ್ಟು ಕೋಟಿ ಮಾಡ್ಕೊಂಡ.
ಡಾಕ್ಯುಮೆಂಟ್ಸ್ ಕೊಡಿ ಅಂತನಾ? ಹಾ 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 ಈಗ ನೀವು ಎಷ್ಟೊತ್ತೇನೋ ಬುಟ್ಟಿ ಒಳಗೆ ಹಾವಿದೆ ತೋರಿಸಿ ತೋರಿಸಿ ಅಂತಿದ್ದಾರೆ ಅಂದ್ರಲ್ಲ, ಅದೇ ಪ್ರಶ್ನೆ ಅವ್ರು ನಿಮ್ಮನ್ನ ಕೇಳಿದ್ರೆ ಏನ್ ಹೇಳ್ತಾರೆ?
ಹಾಂ
ಅದೇನ್
ಏನಂತ?
ಅದೇ
ಡಾಕ್ಯುಮೆಂಟ್ಸ್ ಹೇಳ್ಬಿಡಿ, ಇಲ್ಲಾಂದ್ರೆ ಒಂದು ಫೋನ್
ಅಲ್ಲ
ಹೇಳಿ, ಏನಕ್ಕೆ ಇದನ್ನ ಹೇಳ್ತೀರಾ?
ಕಾಲ್ ಸಾಕು ನಿಮಗೆ, ಪಟ ಪಟ ಅಂತ ಬಂದೋಗ್ಬಿಡುತ್ತೆ.
ಈ ಅಲ್ಲ ಅಲ್ಲ ಇವಾಗ ನಿಮ್ಗೆ
ಅದೇನ್ ತೋರಿಸ್ಬಿಡ್ರಿ ಅತ್ಲಾಗೆ. ಒಂದ್ ಬ್ರೇಕ್ ಬೇಕಾದ್ರೆ ಕೊಡ್ತೀನಿ, ಆ ಟೈಮಲ್ಲಿ ತರಿಸ್ಕೊಬಿಡಿ ನೀವು.
ಆ ಥರ ಆ ಥರ ಆ ಗುರುಜಿ ಅವ್ರಿಗೆ ಹೆಣ್ಣು ಮಕ್ಕಳ ಮೇಲೆ ಗೌರವ ಇಲ್ಲ ಅಂದ್ರೆ ಬೆಳಗ್ಗೆ ಎಂಟು ಗಂಟೆಗೆ ಎಲ್ಲ ಮಕ್ ಹೆಣ್ಮಕ್ಳು ಕಣ್ಣಲ್ಲಿ ನೀರು ಹಾಕೊಂಡು ಅವ್ರ ಹತ್ರ ಮಾತಾಡಲ್ಲ, ಆಯ್ತಾ?
ಅಯ್ಯೋ ಆತರ ಪ್ರೋಗ್ರಾಮ್ಗಳು ಎಷ್ಟೋ ನೋಡಿದೀವಿ ಮ್ಯಾಮ್ ನಾವು, ಬಿಡಿ.
ಒಂದ್ ನಿಮಿಷ ಇರಿ. ಈ ತರ ಅಯ್ಯೋ ಎಷ್ಟೋ ಪ್ರೋಗ್ರಾಮು ಅವರು ಜೀ ಕನ್ನಡಕ್ ಬಂದು ಅವರು ಜೀ ಕನ್ನಡಕ್
ಹೆಂಗ್ ನಡೆಯುತ್ತೆ ಪ್ರೋಗ್ರಾಮ್ಗಳು, ಹೆಂಗ್ ಹೆಂಗ್ ಆಗುತ್ತೆ, ಯಾವ ತರ ಆಗುತ್ತೆ, ಯಾ
ಅಗೇನ್ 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 ತಪ್ಪ
ಬಂದು ಎಷ್ಟು ವರ್ಷ ಆಯ್ತು?
ಯಾವ್ದು?
ತಪ್ಪದಾರಿ ಹಿಡಿತಾ ಇದ್ದೀರಾ ನೀವು.
ಅಲ್ಲ
ಅಂತಂತ
ಅಲ್ಲ, ನಾನು ಆನಂದ್
ಅಲ್ಲಲ್ಲ,
ಪ್ರೋಗ್ರಾಮ್ಗಳು ಎಷ್ಟೋ ನೋಡಿದೀರಾ.
ಗುರೂಜಿ ಅವ್ರ ಪ್ರೋಗ್ರಾಮ್ಸ್ಗಳ ಬಗ್ಗೆ ಹೇಳ್ತಿದ್ದೀನಿ.
ಅವ್ರದನ್ನ ನೀವ್ ಹೇಳ್ತೀರಲ್ಲ ಏನೋ ಸಿಡಿ ಇದೆ ಸಿಡಿ ಇದೆ ಸಿಡಿ ಇದೆ ಅಂತ,
ನಾನು ಆನಂದ್ ಗುರೂಜಿ ಅವ್ರ ಪ್ರೋಗ್ರಾಮ್ಗಳ ಬಗ್ಗೆ ಹೇಳ್ತಿದ್ದೀನಿ. ಅವ್ರು ಹೇಳ್ತಿದಾರಲ್ಲ,
ಹ್ಮ್ ಹ್ಮ್ ಹ್ಮ್
ಏನ್ ಸಿಡಿ ಇದೆ ನೀವು ರಿಲೀಸ್ ಮಾಡಿ,
ಆನಂದ್ ಗುರೂಜಿ ಅವ್ರ ಪ್ರೋಗ್ರಾಮ್ಗಳ ಬಗ್ಗೆ ಹೇಳ್ತಿದ್ದೀನಿ.
ಹ್ಮ್
ಯಾವ್ದು?
ರಿಲೀಸ್ ಮಾಡಮ್ಮ. ಏನೋ
ಅಶ್ಲೀಲ
ನಾನ್ ಸಿಡಿ ಬಗ್ಗೆ
ಸಿಡಿ ಇದೆ ಸಿಡಿ ಇದೆ.
ವಿಡಿಯೋ
ಮಾತಾಡ್ತಿಲ್ಲ ಮ್ಯಾಮ್. ನನ್ನ ಹತ್ರ ಸಿಡಿ ಇದೆ, ನಾನು ಎಲ್ಲೂ ಎಲ್ಲೂ ಹೇಳಿಲ್ಲ.
ಹಾ
ನಾನು ಹೇಳಿದ್ದು ಭೂ ಕಬಳಿಕೆ ಮಾಡಿರೋ ಬಗ್ಗೆ ನಮ್ಮ ಹತ್ರ ಡಾಕ್ಯುಮೆಂಟ್ ಇದೆ, ಅದನ್ನ ಇಪ್ಪತ್ತೈದನೇ ತಾರೀಕು ನಾವಲ್ಲಿ ಹಾಕ್ತೀವಿ, ನಾವು ಪ್ರೆಸ್ ಮೀಟ್
ನೋಡಮ್ಮ, ಆಯ್ತಮ್ಮ, ನೀನ್
ತರಿಸ್ಕೊಬಿಡ್ರಿ.
ಅಲ್ಲಿ ಕೊಡ್ತೀವಿ ಅಂತ
ಆಗ್ತೀಯಾ,
ಅಲ್ಲಿ ತನಕ ಯಾಕೆ ಕಾಯ್ತಾ ಇದ್ದೀರಾ?
ಹೇಳ್ತಿರೋದು.
ಅಲ್ಲಿ ತನಕ ಯಾಕೆ?
ಅದಕ್ಕನ್ನ ಅಧಿಕಾರಿ ಬರ್ತಾರೆ, ಅದಕ್ಕಂತ
ಯಾ
ಈಗ ನಿಮ್ ಸಾಮ್ರಾಟ್ ಟಿವಿಗಲ್ವಾ?
ಉಪ ತಹಸೀಲ್ದಾರ್ ಇದ್ದಾರೆ,
ಒಂದ್ second madam,
ಹ್ಮ್
D C ಇದ್ದಾರೆ, ಅವ್ರು ನೋಡ್ಕೊಂತಾರೆ.
madam ಒಂದ್ ಸೆಕೆಂಡ್ ಇರ್ರಿ ಇಲ್ಲಿ, ಒಂದ್ ಸೆಕೆಂಡ್ ಇರ್ರಿ.
ಮ್ಯಾಮ್ ನೋಡ್ಕೊಳ್ಳಿ ಅವರೆಲ್ಲ.
ನೀನ್ ಯಾರಮ್ಮ ಅದ್ರಲ್ಲಿ?
ದಿವ್ಯಾ
ಹಾ,
ನೀನ್ ಯಾರು?
ಲಿಸನ್ ಟು ಮಿ, ನನಗೆ ಉತ್ತರ ಕೊಡಿ ಇಲ್ಲಿ.
ಮತ್ತೆ ಆನಂದ್ ಗುರುಜಿ ಯಾರು?
ನೀನ್ ಯಾರು?
ಆನಂದ್ ಗುರುಜಿ ಯಾರು?
ನೀನ್ ಯಾರು?
ನಾನು ಅವ್ರ ಹತ್ರ ದುಡ್ಡು ಕೇಳಿದ್ರಿ ಅಂತ ಹೇಳಕ್ ಅವ್ರು ಯಾರು?
ಅಲ್ಲಮ್ಮ, ನೀನ್ ಯಾರು?
ಅವ್ರು ಯಾವ ಸಾಕ್ಷಿ ಇಟ್ಕೊಂಡು ಹೇಳಿದ್ದಾರೆ?
ನೀನ್ ಮಾಡಿರೋದ್ರಿಂದಾನೇ ಅವ್ರಿಗೆ ಟಾರ್ಚರ್ ಕೊಟ್ಟಿರೋದ್ರಿಂದಾನೇ, ಟಾರ್ಚರ್ ಕೊಟ್ಟಿರೋ ನೀನು Krishnamurthy ಇಬ್ರು ಸೇರ್ಕೊಂಡು ಟಾರ್ಚರ್ ಕೊಟ್ಟಿರೋದ್ರಿಂದಾನೇ ಅವ್ರ ಬಾಯಿಲ ಮಾತು ಬಂದಿರೋದು.
ಈಗ ನಾನ್ ಟಾರ್ಚರ್ ಕೊಟ್ಟಿದ್ದೀನಿ. ನಾನು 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 ಆ
ಏನ್ ಟಾರ್ಚರ್ ಕೊಟ್ಟಿದ್ದಾರೆ?
ಏನ್ ಸೆಟ್ಲ್ಮೆಂಟು
ತಾನು ಯಾರು?
ಏನ್ ಸೆಟ್? ಎಷ್ಟಕ್ಕೆ?
ಎಷ್ಟು ಅವರೆಲ್ಲ ತುಂಬಾ ದೊಡ್ಡ ಲೆವೆಲಲ್ಲಿ.
ಫೋನಲ್ಲಿ ಮಾತಾಡಿದ್ರೆ ನೇರ ನೇರವಾಗಿ ಬಂದು ಮಾತಾಡಿದ್ರ?
ಹಾ, ಫೋನಲ್ಲೇನೆ ಇದೆ, ಎಲ್ಲ ಎಲ್ಲ ಸಬ್ಮಿಟ್ ಮಾಡ್ತೀವಿ ಆಯ್ತಾ?
ಆಡಿಯೋ ಇದೆಯಾ? ರೆಕಾರ್ಡ್ ಇದೆಯಾ? ನಿಮ್ಗೊಂದು ಬ್ರೇಕ್ ಬೇಕಾ? ತರಿಸ್ತೀರಾ?
ಎಲ್ಲ ತರಿಸಿ ಅವರು ಪ್ರೆಸ್ ಮೀಟ್ ಅಂತಾರಲ್ಲ, ಇದನ್ನಂತೂ ನಾವು ಸುಮ್ಮನೆ ಬಿಡಲ್ಲ.
ನಿಮ್ಗೊಂದು ಬ್ರೇಕ್ ಬೇಕಾ? ಹಾ, ಓಕೆ.
ಆ
ಇವತ್ತು ನಾನು ಒಬ್ಬಳೇ ಬಂದು ಕೂತಿದ್ದೀನಿ,
ಹಾ
ಆ
ನಾಳೆ ಬರೋ ಹೆಣ್ಣು ಮಕ್ಕಳಿಗೆ ಎಲ್ಲರಿಗೂ ಉತ್ತರ ಕೊಡ್ಬೇಕು ನೀನು,
ಆಯ್ತು ಮ್ಯಾಮ್, ಕೊಡೋಣ ಬಿಡಿ.
ಹಾ ಹಾ
ಆಯ್ತಾ?
ಈಗ ಒಂದ್ ಒಂದ್ ವಿಷಯ ಮ್ಯಾಮ್.
ಪ್ರತಿ ಹೆಣ್ಣು ಮಕ್ಕಳಿಗೆ, ಯಾವ ಹೆಣ್ಣು ಮಕ್ಕಳಿಗೆ ಶ್ರೀನಿವಾಸ್ ಶರ್ಮಾ ಅವರು
ಈಗ ಆಡಿಯೋ ಅಂತ ತರಿಸ್ತೀರಿ ನೀವು.
ಹಾ
ಕೆಟ್ಟವನು, ಶ್ರೀನಿವಾಸ್ ಶರ್ಮಾ ಹೆಣ್ಣು ಮಕ್ಕಳನ್ನ ಈ ತರ ನೋಡ್ತಾನೆ, ಆನಂದ್ ಗುರುಜಿ ಈ ತರ ನೋಡ್ತಾರೆ, ಎಷ್ಟೋ ಹೆಣ್ಣು ಮಕ್ಕಳು ಜೀವನ ಹಾಳು ಮಾಡಿದ್ದಾರೆ, ಹಾ ಎಷ್ಟೋ ಹೆಣ್ಣು ಮಕ್ಕಳ ಹತ್ರ ದುಡ್ಡುಗಳು ತಗೊಂಡು ಆಸ್ತಿ ಮಾಡ್ಬಿಟ್ಟಿದ್ದಾರೆ, ಐವತ್ತು ಕೋಟಿ ಮಾಡಿದ್ದಾರೆ, ನೂರು ಕೋಟಿ ಮಾಡಿದ್ದಾರೆ.
ಹಾ ಹಾ ಹ್ಮ್ ಮ್ಯಾಮ್ ಆಯ್ತು.
ಅದನ್ನ ನೀವು ಪ್ರೂವ್ ಮಾಡಬೇಕು.
ಈಗ
ಅದೇ ತರ ಒಂದೇ ಒಂದು ಹೆಣ್ಣು ಮಗು ಇಡೀ ಕರ್ನಾಟಕದಲ್ಲಿರೋ ಹೆಣ್ಮಕ್ಳಿಗೆ ಎಲ್ರಿಗೂ ಕೇಳ್ತಾ ಇದ್ದೀನಿ, ಆನಂದ್ ಗುರೂಜಿಯಿಂದ ಈ ತರ ನಂಗೆ ಅನ್ಯಾಯ ಆಗಿದೆ ಅನ್ನೋರು ದಯವಿಟ್ಟು ನನ್ನ ನಂಬರು ಹಾಕಿ ಮೇಡಮ್, ನನ್ನ ಹತ್ರ ಬರಲಿ.
ಹ್ಮ್ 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 ಉತ್ತರ ಕೊಡ.
ಆ ಥರ ನಿಜವಾಗ್ಲು ಆ ಥರ ಆನಂದ್ ಗುರೂಜಿಯಿಂದ ನ್ಯಾ
ನೀವು ಸಾಂತ್ವನ ಹೇಳ್ತೀರಾ? ನೀವು ಸಾಂತ್ವನ ಹೇಳ್ತೀರಾ? ನೀವು ಅವ್ರ ಭಕ್ತೇನ ಅಥವಾ ಏನು ರಿಲೇಷನ್ ಹೆಂಗೆ ನಂಗೆ ಗೊತ್ತಾಗ್ಲಿಲ್ಲ ಒಂದು.
ಯಾರು? ನಾನು ರಿಲೇಷನ್ ಅಲ್ಲ ಮೇಡಮ್, ಆತ್ಮೀಯ ಅಷ್ಟೇ, ಭಕ್ತೆ ಭಕ್ತೆ.
ಮತ್ತೆ ಅವ್ರ ಭಕ್ತೇನಾ? ಆತ್ಮೀಯರು. ಓಕೆ, ನೀವು ಭವಿಷ್ಯ ಎಲ್ಲ ನಂಬ್ತೀರಿ, ಅವ್ರ ಹತ್ರ ಕೇಳಕ್ ಹೋಗ್ತಾ ಇರ್ತೀರಿ.
ನಾನದೇ ಹೇಳ್ತೀನಲ್ಲ ಮೇಡಮ್, ನಾನು ಕೇಳಕ್ಕೆ ಹೋಗಲ್ಲ.
ಹಾ ಹಾ ಮತ್ತೆ ಹ್ಮ್
ನಾನು ಇದುವರೆಗೂ ನಾನು ಅವ್ರ ಹತ್ರ ಒಂದು ಫೋನಲ್ಲೂ ಮಾತಾಡಿಲ್ಲ, ಏನೋ ಹೋಗ್ತೀನಿ, ನನ್ನ ಸಮಾಧಾನ ನಾನು ದೇವಸ್ಥಾನಕ್ಕೆ ಹೋಗ್ತೀನಿ, ಆಯ್ತಾ?
ಹ್ಮ್ ಹ್ಮ್ ಅವ್ರೊಂದ್ ದೇವ್ರ ತರ ಪೂಜೆ ಮಾಡ್ತೀರಾ? ಅವ್ರ ಮೇಲೆ ಆರೋಪ ಬಂದಿದೆ, ಅದನ್ನ ಸಮರ್ಥನೆ ಮಾಡ್ಕೊಳಕ್ ಬಂದಿದ್ದೀರಾ ಅಲ್ವಾ?
ನನಗೆ ಸಮಾಧಾನ ಆಗ್ತಾ ಇಲ್ಲ. ಅವ್ರಿಗೆ ಹೆಣ್ಣು ಮಕ್ಕಳ ಮೇಲೆ ತುಂಬಾ ಗೌರವ ಇದೆ.
ಹ್ಮ್ ಓಹೋ ಹಾ
ಯಾವ ಹೆಣ್ಣು ಮಕ್ಕಳನ್ನ ತುಚ್ಛವಾಗಿ ನೋಡಿದವರು ಅಲ್ಲ, ಆಯ್ತಾ?
ಹ್ಮ್ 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 ಹ್ಮ್
ಲಕ್ಷಾಂತರ ಹೆಣ್ಣು ಮಕ್ಕಳು ಎಲ್ಲಿ ಇಡೀ ಉತ್ತರ ಕರ್ನಾಟಕದಿಂದ ಕಲಬುರಗಿಯಿಂದ ಬಸ್ಗಳಲ್ಲಿ ಬಂದ್ಬಿಟ್ಟು ಮನೆ ಅಲ್ಲಿ ಕಾಯ್ಕೊಂಡಿದ್ದವ್ರನ್ನ ದರ್ಶನ ಮಾಡ್ಕೊಂಡಿದ್ದು. ಆದರೂ ಅಲ್ಲಿ ಬರುವಂಥ ಹೆಣ್ಣು ಮಕ್ಕಳಿಗೆ ಒಂದು ಮಲಗೋ ವ್ಯವಸ್ಥೆ ಆಗ್ಬೋದು, ಊಟದ ವ್ಯವಸ್ಥೆ ಆಗ್ಬೋದು, ಅಲ್ಲಿ ಅವ್ರಿಗೆ ಏನು ಮಾಡ್ಬೇಕು ಪ್ರತಿಯೊಂದು ಅವ್ರು ಮಾಡ್ಕೊಡ್ತಾ ಇದ್ದಾರೆ, ಆಯ್ತಾ?
ಹ್ಮ್
ಎಲ್ಲೂ ಅವರು ಆ ಥರ ನಮ್ಮ ಕಣ್ಣಿಗಂತೂ ಇಷ್ಟು ಇಪ್ಪತ್ತು ವರ್ಷದಿಂದ ನಾನು ಗುರುಗಳನ್ನ ನೋಡ್ತಾ ಇದ್ದೀನಿ,
ಓಕೆ ಹ್ಮ್ ಹ್ಮ್ ಹ್ಮ್
ಈಗ
ಆ ಥರ ಇಲ್ಲ.
ಸೊ ಈಗ ನೀವು
ಇವಾಗ ನಿಮ್ಗೇನು ಇವಾಗ
ಇವಾಗ ನಾನು
ನಾಳೆ ತನಕ ಟೈಮ್
ಆಶ್ರಮ
ಆಂಕರಿಂಗ್ ಮಾಡಿದ ವಿಡಿಯೋ
ಕೊಟ್ರೆ
ಅಲ್ಲಲ್ಲ, ನಿಮ್ಗೇನು
ಅಲ್ಲಲ್ಲ
ನಾಳೆ ತನಕ ಟೈಮ್ ಕೊಟ್ರೆ ಆಡಿಯೋ ತಂದು ತೋರಿಸ್ತೀರಲ್ವಾ ನೀವು?
ಆಶ್ರಮ ಬಂದು ಆಶ್ರಮ ಮನೆ ಕಟ್ಕೊಂಡಿರೋದನ್ನ ಭೂ ಕಬಳಿಕೆ ಮಾಡಿ ಗೌರ್ಮೆಂಟ್ ಜಾಗದಲ್ಲಿ ಕಟ್ಕೊಂಡ್ಬಿಟ್ಟಿದ್ದಾರೆ ಅನ್ನೋದು ಒಂದು ಅಲ್ವಾ?
ಹ್ಮ್
ಗೌರ್ಮೆಂಟ್ ಜಾಗದಲ್ಲಿ ಕಟ್ಕೊಂಡ್ಬಿಟ್ಟಿದ್ದಾರೆ ಅಂದರೆ ಅದಕ್ಕೆ ಅಂತ ಕಾನೂನು ಇದೆ, ಅದಕ್ಕೆ ಅಂತ ಕೋರ್ಟ್ ಇದೆ.
ಸೆಟಲ್ಮೆಂಟಿಗೆ ನೀವ್ಯಾಕೆ ಬರ್ತೀರಾ ಅಂತನಾ?
ನೀವು ಅಲ್ಲ, ನೀವೇನು ಸೆಟಲ್ಮೆಂಟ್ಗೆ ಬರ್ತೀರಾ?
ಯಾ ಅಲ್ಲ, ನಾನು ಎಲ್ಲಿ ಕೇಳಿದೀನಿ ಮ್ಯಾಮ್ ಸೆಟಲ್ಮೆಂಟ್ಗೆ?
ಆ ನೀವು ಅಯ್ಯೋ, ನೀವು ಕೇಳಿದ್ರೆ ನಿಮ್ಮ ಬಾಸ್ ಕೇಳಿದ್ರೇನಮ್ಮ?
ಅಲ್ಲ, ನಾವೆಲ್ಲಿ ಕೇಳಿದೀವಿ? ಅವ್ರು ಕೇಳಿದೆ ಕೊಡಿ.
ಹ್ಮ್
ಇವಾಗ ನಾನ್ ಕೇಳಿದ್ ಬೇಡ,
ಅಲ್ಲಮ್ಮ, ನೀನ್
ಓಕೆ ಓಕೆ ಓಕೆ
ಬಾಸ್ ಕೇಳಿದೆ ಕೊಡಿ.
ಕೇಳಿದ್ರೇನೋ, ನಿಮ್ ಬಾಸ್ ಕೇಳಿದ್ರೇನೋ,
ನಾನು ಹೇಳ್ತೀನಿ ರೀ.
ಹಾ
Krishnamurthy ಕೇಳಿದ್ರೇನೋ?
ನಿಮ್ಮ ಎ ಒನ್ ಆರೋಪಿ Krishnamurthy ಮೂರ್ತಿ ಅವ್ರು ಮಾತಾಡಿರೋ ಆಡಿಯೋ ಇದೆ, ಹಾಕೋದಾ ಹಾಕೋದಾ
ಹ್ಮ್ ಆಯ್ತು, ಅವ್ರು ಕೇಳಿದಾರಲ್ವಾ? ಆ ಹಾಕಿ ಹಾಕಿ
ಹಾ.
ಒಂದ್ ಬ್ರೇಕ್ ತಗೊಂಡು ಹಾಕೋದಾ?
ಹಾಕಿ, ಬ್ರೇಕ್ ತಗೊಂಡು ಹಾಕಿ ಹಾಕಿ.
ಓಕೆನಾ? ಹಾಗೆ ಓಕೆ, ಒಂದ್ ಟೈಮ್ ಕೊಡಿ.
ಆ
ಆ Krishnamurthy ಅವ್ರು ಮಾತಾಡಿರೋ ಆಡಿಯೋನೇ, ಅಂದ್ರೆ ದೊಡ್ಡ ದೊಡ್ಡವ್ರ ಹತ್ರನೇ ಸೆಟಲ್ಮೆಂಟ್ ಮಾಡ್ಕೊಳ್ತೀವಿ ಅನ್ನೋ ಆಡಿಯೋ ನಾವು ಹಾಕ್ತೀವಿ.
ಆ ಆ ಹಾಕಿ.
ಒಂದು ಹೋಗಿ ಬಂದು ಹೋಗಿ ಬಂದು ಇಂಥ ಆರೋಪಗಳ ಮೇಲೆ ಯಾಕೆ ದಿವ್ಯ ಅವ್ರು ಸಿಗಾಕೊಳ್ತಾ ಇದ್ದಾರೆ?
ಹ್ಮ್
ಒಂದು ಹನಿ ಟ್ರ್ಯಾಪ್ ಅಗೇನ್ ಅಲ್ಲಿ ಹಣದ ವಿಚಾರ, ಇಲ್ಲಿ ಗುರುಜಿ ವಿಚಾರ, ಅಗೇನ್ ಅಲ್ಲಿ ಸೆಟಲ್ಮೆಂಟ್.
ಅದ ಒಂದ್ ಆ ಆ
ಯಾಕೆ ದೀಪ ಅವ್ರ ದಿವ್ಯ ಅವ್ರ ಹೆಸರನ್ನೇ ಬಳಸ್ಕೊಳ್ತಾವ್ರೆ ಅಂತ?
ದಿವ್ಯ ಈಗ ಈಗ.